ಇವತ್ತು ಜಾತಿ ಗಣತಿ ಮೇಲೆ, ಜಾತಿಯ ಆಧಾರದ ಮೇಲೆ ರಾಜ್ಯ ಕಟ್ಟಲಿಕ್ಕಾಗಲ್ಲ. ಎಲ್ಲ ಜಾತಿನಲ್ಲೂ ಬಡವರಿದ್ದಾರೆ. ಆ ಬಡವರು ಯಾರು, ಅವ್ರಿಗೆ ಏನು ಕಾರ್ಯಕ್ರಮ ಕೊಡ್ಬೇಕು? ಈಗ ನೀವು ಎರಡು ಸಾವಿರ ಕೊಟ್ಟ ತಕ್ಷಣ ಎಲ್ಲರನ್ನೂ ಉದ್ಧಾರ ಮಾಡಾಕಿದೆಯಾ? ಇವತ್ತು ಮನೆ ಹತ್ರ ಬಿ ಇ ಸೀಟ್ ಕೊಡಿಸಿ ಅಂತ ಬರ್ತಾರೆ. ನನ್ನ ಮಗಳು ತೊಂಬತ್ತು ಪರ್ಸೆಂಟ್ ತೆಗೆದ್ಲು, ನೀಟ್ನಲ್ಲಿ ಆಗಲಿಲ್ಲ, ಮೆಡಿಕಲ್ ಸೀಟ್ ಕೊಡಿಸಿ ಏನಾದರೂ ಮಾಡಿ ಅಂತಾರೆ. ಇದು ಪರಿಸ್ಥಿತಿ. ಎಷ್ಟೋ ಕುಟುಂಬದ ಮಕ್ಕಳಿಗೆ ಪಾಪ ಮಕ್ಕಳನ್ನ ಸ್ವಲ್ಪ ಪ್ರೈವೇಟ್ ಸ್ಕೂಲಲ್ಲಿ ಓದಿಸಿ ಏನೋ ಚೆನ್ನಾಗಿ ಓದ್ಲಿ ಅಂತ ಹೇಳಿ ಸೇರಿಸ್ತಾರೆ ಕರ್ಕೊಂಡೋಗಿ. ಎಂಬತ್ತು ಸಾವಿರ, ಮೂವತ್ತೈದು ಸಾವಿರ, ನಲವತ್ತು ಸಾವಿರ ಫೀಸ್ ಕಟ್ಟಬೇಕು, ದುಡ್ಡಿಲ್ಲ. ಆಟೋ ಡ್ರೈವರ್ಗಳು, ಕೂಲಿ ಕೆಲಸ ಮಾಡೋರು ಇವತ್ತು ಮನೆ ಮುಂದೆ ಕ್ಯೂ ನಿಂತಿರ್ತಾರೆ. ಸಿದ್ದರಾಮಯ್ಯನವರೇ, ನಿಮ್ಮ ಎರಡು ಸಾವಿರದಿಂದ ಈ ವರ್ಗದ ಜನ ಇವತ್ತೇನು ಬದುಕ್ತಾ ಇಲ್ಲ. ನಾನು ಏನು ಮಾಡೋದು, ವಿಧಾನಸೌಧದಲ್ಲಿ ಇದ್ದಿದ್ರೆ ಬಹಳ ಚೆನ್ನಾಗಿರೋದು. ನಾನು ಇಲ್ಲಿದ್ದಿದ್ರೆ ಎಂತೆಂಥ ಇಶ್ಯೂಗಳು ಯಾವುದನ್ನ ನಾವು ಸರಿಯಾಗಿ ಇಲ್ಲಿ ಉಪಯೋಗ ಮಾಡ್ಕೊಳಕ್ ಆಗಲೇ ಇಲ್ಲ. ವಿಧಾನಸೌಧದೊಳಗೆ ಹೊಟ್ಟೆ ಉರಿದೋಗುತ್ತೆ, ಹೊಟ್ಟೆ ಉರಿದೋಗುತ್ತೆ. ಎಲ್ಲಿ ಏನಾಗ್ತಿದೆ ಈಗ? ಅದೆಂಥದ್ದು ಕಾವೇರಿ ಆರತಿ ಎತ್ತಕ್ಕೆ ತೊಂಬತ್ತೆರಡು ಕೋಟಿ ಅಂತ. ಕಾವೇರಿ ಆರತಿ ಯಾಕೆ ನಿಮ್ಮ ಮುಖಕ್ಕೆ ಮಂಗಳಾರತಿ ಎತ್ತಿಸ್ಕೊಳಕ ದುಡ್ಡು ಖರ್ಚು ಮಾಡ್ಕೊಂಡು? ಇದು ಮಾತಾಡಕ್ ಹೋದರೆ ಬಹಳ ವಿಷಯಗಳ ಚರ್ಚೆ ಮಾಡ್ಬೋದು. ಇವತ್ತು ಉತ್ತರ ಕರ್ನಾಟಕ ಪ್ರವಾಹ ಬಂದು ಹಳ್ಳಿಗಳು ಕೊಚ್ಚೋಯ್ತಾವೆ. ಆ ಬೆಣ್ಣೆ ಹಳ್ಳ ಮೂರು ದಿವಸದಿಂದ ಟಿವಿ ಅವರು ಹೇಳ್ತಾನೆ ಇದ್ದೀರಿ. ಏನ್ ಕ್ರಮ ತಗೋತಾ ಇದ್ದೀರಿ? ಬೆಳೆ ನಾಶ ಆಗಿದೆಯಲ್ಲ, ಎಷ್ಟು ಜನಕ್ಕೆ ಪರಿಹಾರ ಕೊಟ್ಟಿದ್ದೀರಿ? ಬೇಕಾದಷ್ಟು ವಿಷಯಗಳು ಚರ್ಚೆ ಮಾಡ್ಬೋದು ಅಣ್ಣ. ನಾನು ಒಂದು ಮಾತು ಹೇಳ್ತೀನಿ, ಬೆಂಗಳೂರಿನ ನಮ್ಮ ಹೆಣ್ಮಕ್ಳು ಬಹಳ ಜನ ಇದ್ದೀರಿ. ಇವತ್ತು ಬೆಂಗಳೂರು ನಗರದಲ್ಲಿ ಯಾವ ಮಟ್ಟಕ್ಕೆ ಇವತ್ತು ಈ ರಾಜ್ಯದಲ್ಲಿ ಈ ನಗರ ಹಾಳು ಮಾಡ್ತಾ ಇದ್ದಾರೆ ಈ ಸರ್ಕಾರ. ದಯವಿಟ್ಟು ಒಂದು ಆಂದೋಲನದ ರೀತಿ ಒಂದು ಪ್ರೋಗ್ರಾಮ್ ಹಾಕೊಳ್ಳಿ, ನಾನೇ ಬರ್ತೀನಿ ಬೇಕಾದ್ರೆ. ಒಂದು ರೌಂಡ್ ಹಾಕೋಣ ಎಲ್ಲ ಬೆಂಗಳೂರು ನಗರದಲ್ಲಿ. ನಿಮ್ಮ ಸಾಯಿ ಬಡಾವಣೆ ಇತ್ತಲ್ಲ, ಸಾಯಿ ಲೇಔಟ್, ಅಲ್ಲಿ ಒಂದು ರೈಲ್ವೆ ಬ್ರಿಡ್ಜ್ ಇದೆ, ರೈಲ್ವೆ ಲೈನ್ ಹೋಗುತ್ತೆ. ಎರಡು ವೆಟ್ನ ನೀವು ಕಟ್ಟಿದ್ದೀರೆ, ವೆಂಟ್ನ ಇಷ್ಟೊತ್ತಿಗೆ ಅದೆಲ್ಲ ಸಾಲ್ವೆ ಆಗಿರೋದು. ಅಲ್ಲಿ ಏನಾಗಿದೆ, ವೆಂಟ್ ಕಟ್ಟೋದನ್ನು ಕಟ್ಟಲಿಲ್ಲ, ಕಟ್ಟದೆ ಹೋಗಿದ್ರಿಂದ ನೀರಲ್ಲಿ ಸ್ಟಾಗ್ನೇಟ್ ಆಗ್ತಿದೆ ಪ್ರತಿ ವರ್ಷ. ಐದು ನಿಮಿಷದ ಕೆಲಸ, ಒಂದು ಹದಿನೈದು ಇಪ್ಪತ್ತು ಕೋಟಿ ಕೆಲಸ ಅದು. ಇಲ್ಲಿ ಯಾರಾದರೂ ನಮ್ಮ ಜಯನಗರ ಜೆ ಪಿ ನಗರದ ಪುಟ್ಟನಹಳ್ಳಿ ಯಾರಾದರೂ ಬಂದಿದ್ದಾರೆ ಏನೋ ಗೊತ್ತಿಲ್ಲ. ಇಲ್ಲಿ ನಾನು ಇವ ಎರಡು ಸಾವಿರದ ಆರು ಮುಖ್ಯಮಂತ್ರಿ ಆದಾಗ ಮೂರು ಮೂರು ಅಡಿ ನಾಲ್ಕು ಅಡಿ ನಿಂತ್ಕೊಳ್ಳೋದು ಸಿಂಗ್ಪುರ, ಏನೋ ಸಿಂಗ್ಪುರ ಮಾಡಿದ್ರಂತಲ್ಲ, ಧರಮ್ ಸಿಂಗ್ ಆದರೂ ಧರಮ್ ಸಿಂಗ್ ಕಾಲದಲ್ಲೂ ನಿಲ್ತಾ ಇತ್ತು. ನಾನು ಮುಖ್ಯಮಂತ್ರಿ ಆದಮೇಲೆ ಆ ಸ್ಪಾಟ್ಗೆ ಹೋಗಿ ತೀರ್ಮಾನ ತಗೊಂಡ ಮೇಲೆ ಒಂಬತ್ತು ಕೋಟಿ ಖರ್ಚು ಮಾಡಿದೆ. ಇವತ್ತು ಬೆಂಗಳೂರಿನಲ್ಲಿ ಯಾವ ಏರಿಯಾದಲ್ಲಿ ನಿಂತರೂ ಆ ಪುಟ್ಟನಲ್ಲಿ ನೀರು ನಿಲ್ಲಲ್ಲ ಜೆ ಪಿ ನಗರದಲ್ಲಿ. ಆ ರೀತಿ ಕೆಲಸ ಮಾಡೋದು. ಅದು ಕೆಲಸ ಮಾಡಿಕೊಟ್ಟೆ ಅಂತ ಹೇಳಿ ವಿಮಾನ ತರಿಸಿ ನೀನು ಬರಲೇಬೇಕು ಅಂತ ಹೇಳಿ ಆ ಭಾಗದ ಜನ ಹೆಲಿಕಾಪ್ಟರ್ ಸಾರಿ ಹೆಲಿಕಾಪ್ಟರ್ ತರಿಸಿ ಪುಷ್ಪಾರ್ಚನೆ ಮಾಡಿದ್ರು ನನಗೆ. ಆದರೆ ಮುಂದಿನ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಾನು ನಿಂತರೆ ನನಗೆ ನೂರು ಓಟು, ಬಿ ಜೆ ಪಿಗೆ ಏಳ್ನೂರು ಓಟು. ಇದು ನಮ್ಗೆ ಹೆಂಗೆ ಹೆಂಗೆ ಪರೀಕ್ಷೆ ನಾವು ನೋಡಿದೀವಿ ಅಂದರೆ, ದಯವಿಟ್ಟು ಒಂದು ಮಾತು ಹೇಳ್ತೇನೆ, ನನಗೆ ಭಗವಂತ ಆಯಸ್ ಕೊಟ್ಟಿರೋದು ನನ್ನ ಬದುಕಿಗಲ್ಲ, ಈ ನಾಡಿಗೇನಾದರೂ ನನ್ನಿಂದ ಒಂದು ಒಳ್ಳೆ ಕೆಲಸ ಆಗಬೇಕು ಅನ್ನೋದಕ್ಕೆ ಭಗವಂತ ನನಗೆ ಆಯಸ್ ಕೊಟ್ಟವನೆ. ನಾನು ನಿಮ್ಮ ಜೊತೆ ಸೇರ್ತೀನಿ. ಬರೀ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಒಬ್ಬರಿಗೆ ನಾವೇನು ಜವಾಬ್ದಾರಿ ಕೊಟ್ಟು ಅವ್ರನ್ನೇ ಹೋಗಪ್ಪ ಅಂತ ತಳ್ಳಲ್ಲ ಮುಂದಕ್ಕೆ. ನಾನು ಸ್ವಲ್ಪ ಗಟ್ಟಿಯಾಗಿದ್ದೀನಿ, ಸ್ವಲ್ಪ ಇನ್ನೊಂದು ಒಂದೊಂದು ಹದಿನೈದು ದಿವಸ ಒಂದು ತಿಂಗಳು ಸ್ವಲ್ಪ ಇನ್ನೂ ಒಂಚೂರು ತಾಕತ್ತು ತಗೋಬೇಕು. ನಾನು ತಾಕತ್ತು ತಗೊಂಡು ನಾನು ಭಾಷಣ ನೋಡಿದಲ್ಲೇ ನಿಮ್ಗೆ ಅರ್ಥ ಆಗಿರ್ಬೋದು ನನ್ನ ವಾಯ್ಸ್ ನೋಡಿ. ಅದರಿಂದ ಧೈರ್ಯವಾಗಿ ಹೊರಡಿ. ಈ ಬಾರಿ ಜನತಾದಳದ ಸರ್ಕಾರವೇ, ಈ ಬಾರಿ ಜನತಾದಳದ ಸರ್ಕಾರವೇ. ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿ. ಒಂದು ಮಾತು ಹೇಳ್ತೀನಿ, ಯಾವುದೇ ಅಪಪ್ರಚಾರಗಳಿಗೆ ನೀವು ಡಿಸ್ಟರ್ಬ್ ಆಗಬೇಡಿ. ಕೇಂದ್ರದಲ್ಲಿ ಇವತ್ತು ನನ್ನದೇ ಆದಂಥ ಒಂದು ಗೌರವವನ್ನು ನನಗೇನು ಕೊಡ್ತಾ ಇದ್ದಾರೆ, ನರೇಂದ್ರ ಮೋದಿ ಅವರಿರ್ಬೋದು, ಅಮಿತ್ ಶಾ ಇರ್ಬೋದು, ನಮ್ಮ ಸಂತೋಷ್ ಅವರಿರ್ಬೋದು, ಅವ್ರು ನನ್ನ ಜೊತೆ ಹಲವಾರು ವಿಷಯ ಚರ್ಚೆ ಮಾಡಿದ್ದಾರೆ. ಇಲ್ಲಿ ಲೋಕಲಲ್ಲಿ ಯಾರ ಮೂರ್ನಾಲ್ಕು ಜನ ಮಾತಾಡೋದು ತಲೆಗಚ್ಕೋಬೇಡಿ, ತೀರ್ಮಾನ ಅಲ್ಲಾಗುತ್ತೆ. ನೀವು ನಮ್ಮದು ಏನು ಕ್ಷೇತ್ರಗಳಿದೆ ಭದ್ರವಾಗಿ ಸಂಘಟನೆ ಮಾಡೋದಕ್ಕೆ ಸಿದ್ಧವಾಗಿ, ಯಾರು ಏನು ಹಂಚ್ಕೋಬೇಕಾಗಿಲ್ಲ. ನಾಳೆ ಬೆಳಗ್ಗೆ ಏನಾದರೂ ಅಲಯನ್ಸಲ್ಲಿ ನಮಗೆ ಸೀಟ್ ಸಿಗ್ತದೋ ಇಲ್ವೋ ಹತ್ತಿದ್ರೆ ತೆಗೆದಾಕ್ಬಿಡಿ ಅದನ್ನು. ಇದು ನಾನು ಹೇಳೋದಲ್ಲ, ಒಬ್ಬರು ಸೀನಿಯರ್ ಜರ್ನಲಿಸ್ಟ್ ಹೇಳಿದ ಮಾತು. ಇವತ್ತು ಯಾವ ರೀತಿ ಸರ್ ರಾಜ್ಯದಲ್ಲಿ ಆಡಳಿತ ನಡೀತಾ ಇದೆ ನೋಡ್ತಾ ಇದ್ದೀರಿ. ಇದೇನು ಆಡಳಿತ ಅಂತ ಕರಿತೀರಾ?